ಇಂದು ಹಾಸನದಲ್ಲಿ ಬಿಎಂಎಸ್ ಚಾಲಕರ ಸಂಘ, ಕರ್ನಾಟಕ ರಾಜ್ಯ ಆಟೋ ಚಾಲಕರ ಮಜ್ದೂರ್ ಸಂಘ ಹಾಸನ ಇವರ ವತಿಯಿಂದ Rapid, Ola, Uber, bike ride ಇದರ ವಿರುದ್ಧ ಹೇಮಾವತಿ ಪ್ರತಿಮೆಯಿಂದ ಡಿಸಿ ಕಚೇರಿವರೆಗೆ ಹೋರಾಟ ನಡೆಸಲಾಯಿತು.
ಎಚ್ಕೆ, ರಾಜ್ಯ ಉಪಾಧ್ಯಕ್ಷರು, ಆಟೋ ಚಾಲಕರ ಮಜ್ದೂರ್ ಸಂಘ, ಜಾನ್ ಜಿಲ್ಲಾಧ್ಯಕ್ಷರು, ಆಟೋ ಚಾಲಕರ ಮಜ್ದೂರ್ ಸಂಘ. ಇವತ್ತಿನ ದಿನ ಏನು ಕಾರ್ಯಕ್ರಮ, ಏನು ಈ ಓಲೋ, ರ್ಯಾಪಿಡೋ, ಆಮೇಲೆ ಅಗ್ರಿಗೇಟರ್ಗಳು, ಬೈಕ್ ಟ್ಯಾಕ್ಸಿ, ಆಮೇಲೆ ಬೈಕ್ ರೆಂಟ್ಗಳು ಏನು ಇವತ್ತು ಇದ್ದಾವೋ, ಇದೆಲ್ಲ ನಮಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ಆಟೋ ಆಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಕಾರ್ ಆಗಿರ್ಬೋದು, ತುಂಬಾ ಪ್ರಾಬ್ಲಮ್ ಆಗಿದೆ. ಜೊತೆಗೆ ಏನು ಅಂತಂದರೆ ಬಾಡಿಗೆ ಮಾಡ್ಕೊಳ್ಳೋದು ಕೂಡ ಸ್ಥಿತಿಯಲ್ಲಿದ್ದೀವಿ. 2019ರಲ್ಲಿ ಕೊರೋನಾ ಮಹಾಮಾರಿಯಿಂದ ತತ್ತರಿಸಿ ಹೋಗಿದ್ದೀವಿ. ಅದರೊಳಗಡೆ ಈಗೇನು ಸಣ್ಣ ಪುಟ್ಟಕ್ಕೆ ಚಿಗುರ್ತಕ್ಕಂಥ ಸಮಯದಲ್ಲಿ ಅಂದರೆ 300-400 ರೂಪಾಯಿ ಬಾಡಿಗೆ ಆಗ್ತಿತ್ತು, 500-600 ರೂಪಾಯಿ ಬಾಡಿಗೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಬೆಂಗಳೂರಿಂದ, ಮಂಗಳೂರಿಂದ, ಈ ಥರ ಮಹಾನಗರ ಪಾಲಿಕೆಗಳಿಂದ ಬಂದಂಥ ಈ bike taxi, bike rent, Volvo, Uber, ಈ ರ್ಯಾಪಿಡೋ ಇವೆಲ್ಲ ನಮಗೆ ಬಹಳ ಮನಸ್ಸಿಗೆ ನೋವು ಮಾಡಿಬಿಟ್ಟಿದೆ. ಇವತ್ತು ನಮ್ಮ ಆಟೋ ಕುಟುಂಬದಲ್ಲಿ ಒಂದು ಆಟೋ ಚಾಲಕ ಅಂತಂದ್ರೆ 4ರಿಂದ 5 ಜನ ಮನೆ ಒಳಗಡೆ ಇವರು ಇರ್ತಾರೆ, ಸಂಸಾರ ಮತ್ತು ಕುಟುಂಬಸ್ಥರು ಇರ್ತಾರೆ. ಆ ಕುಟುಂಬದವರಿಗೆ ಒಬ್ಬರಿಗೆ ಒಬ್ಬರಿಗೆ ಏನಾರ ಸ್ವಲ್ಪ ಸಣ್ಣ ಪುಟ್ಟ ಕಾಯಿಲೆಗಳಿರ್ತವೆ, ಪ್ರತಿದಿನ ಮೆಡಿಸಿನ್ ತಗೋಬೇಕು, ಅಕ್ಕಿ ಬೇಳೆ ತಗೋಬೇಕು, ಮಕ್ಕಳನ್ನ ಸ್ಕೂಲು, ಚಿಕ್ಕದು ಪುಟ್ಟದೆಲ್ಲ ನೋಡ್ಕೋಬೇಕು. ನಮ್ಮ ಆಟೋ ಚಾಲಕರುಗಳಲ್ಲಿ 99% ಯಾರು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇರೋದು, ಯಾರು ಪ್ರೈವೇಟ್ ಶಾಲೆಯಲ್ಲಿ ಓದಿಸ್ತಾ ಇಲ್ಲ. ಹಂಗಾಗಿ ಆ ಥರ ಜೀವನ ನಡೆಸೋಕ್ಕೆ ಭಾರಿ ಕಷ್ಟ ಆಗಿದೆ. ಅದ್ರೊಳಗಡೆನೆ ಈ ರ್ಯಾಪಿಡೋ, ಈ ಓಲ್ವೋ, ಊಬರು, ಈ ಬೈಕ್ ರೆಂಟು ಇವೆಲ್ಲ ಬಂದು ನಮ್ಮ ಹೊಟ್ಟೆ ಮೇಲೆ ಹೊರೆ ಹಾಕಿರೋಂಥ ಕೆಲಸ ಮಾಡಿದ್ದಾರೆ. 2019 ಮುಗಿದ ನಂತರ ಚೇತರಿಸ್ಕೊಂತ ಟೈಮಲ್ಲಿ ಈ ಬಸ್ಸಿಗೆ ಬೇರೆ ನಮ್ಮ ಘನ ಸರ್ಕಾರ ಮಹಿಳೆಯರಿಗೆ ಶಕ್ತಿ ಯೋಜನೆ ಅಂತ ಉಚಿತವಾಗಿ ಬಸ್ ಪ್ರಯಾಣ ಮಾಡಿದೆ. ಇದರಿಂದಲೂ ಕೂಡ ನಮಗೆ ತುಂಬ ಹೊರೆ ಬಿದ್ದಿದೆ. ಈಗ ಆಟೋದವ್ರ ಪರಿಸ್ಥಿತಿ ಅಸ್ತವ್ಯಸ್ತಗೊಂಡಿದೆ. ಜೀವನ ಸಾಗಿಸ್ತಾ ಇರೋ ಕುಟುಂಬನ ನಿಭಾಯಿಸ್ತಿರೋ ತುಂಬ ತೊಂದರೆ ಆಗಿದೆ. ಹಾಗಾಗಿ ಈ ದಿನ ನಮ್ಮ ಹಾಸನ ಜಿಲ್ಲಾ ಎಲ್ಲ ಆಟೋ ಚಾಲಕರುಗಳು ಒಗ್ಗೂಡಿ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಈ ಪಿಡುಗು ಏನಿದೆ, ಈ ರ್ಯಾಪಿಡೋ, ಈ ರೆಂಟ್ ಏನಿದೆ, ಇದನ್ನೆಲ್ಲ ದಯವಿಟ್ಟು ನಿರ್ಮೂಲನೆ ಮಾಡಬೇಕು, ಆಟೋದವರು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಆಟೋ ಚಾಲಕರ ಪರವಾಗಿ, ಸಂಘಟನೆಯ ಪರವಾಗಿ ನಾವು ಜಿಲ್ಲಾಧಿಕಾರಿಯವರ ಹತ್ರ ಮನವಿ ಮಾಡ್ತೀವಿ. ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ಈ ದಯವಿಟ್ಟು ಈ ರ್ಯಾಪಿಡೋ, ಈ ಓಲೋ, ಊಬರನ್ನು ನಿರ್ಬಂಧ ಹೇರಬೇಕು ಅಂತ ಹೇಳಿ ಈ ಮೂಲಕ ನಾನು ಜಿಲ್ಲಾಧಿಕಾರಿ ಅವರನ್ನ ಕೇಳ್ತೀನಿ. ದಿಲೀಪ್ HK, auto ಚಾಲಕರ ಮಜ್ದೂರ್ ಸಂಘದ ರಾಜ್ಯ ಉಪಾಧ್ಯಕ್ಷ. ಇಂದು ಏನು ಈ ಹೋರಾಟನ ಮಾಡ್ತಾ ಇದ್ದೀವಿ, ಇವತ್ತೇನು ಮೆರವಣಿಗೆ ಮುಖಾಂತರ ಹೇಮಾವತಿ ಸ್ಟ್ಯಾಚ್ಯೂಯಿಂದ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಏನು ಮನವಿ ಸಲ್ಲಿಸ್ತಿದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಈ ರ್ಯಾಪಿಡೋ, ಓಲ್ವೋ, ಈ ಊಬರು, ಈ ಬೈಕ್ ರೆಂಟ್ಗಳು, ಈ ಅಗ್ರಿಗೇಟರ್ಗಳ ಸಂಸ್ಥೆಗಳು ತುಂಬ ಹಾವಳಿಕೃತ, ಅಧಿಕೃತ ಅನಧಿಕೃತವಾಗಿ ಹಾವಳಿಗಳು ಜಾಸ್ತಿ ಆಗಿದೆ. ಈಗ ಬೆಂಗಳೂರು, ಮಂಗಳೂರು ಅಂದರೆ ಮಹಾನಗರ ಪಾಲಿಕೆ, ಅಲ್ಲಿ ಸಮುದ್ರ ಇದ್ದಂಗೆ, ಅಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ಈ ವಿವಿಧ ಜಿಲ್ಲೆಗಳಲ್ಲಿ 3ರಿಂದ 2 ಕಿಲೋಮೀಟ್ರು ಇಟ್ಕೊಂಡು 3ರಿಂದ 4 ಸಾವಿರ ಜನ ಆಟೋ ಓಡಿಸ್ತಾ ಇರ್ತೀವಿ. ಹೆಚ್ಚು ಕಡಿಮೆ ಅಂದರೂ ಒಂದೊಂದು ಮನೇಲಿ 5, 8, 10 ಜನ ಅಂದ್ರೂ ಒಂದು 4,000 ಆಟೋ ಜನಗಳಿಗೆ ಒಂದು 25ರಿಂದ 30 ಸಾವಿರ ಲಕ್ಷಾಂತರ ಜನ ನಾವು ಇದರಲ್ಲಿ ಜೀವನ ಮಾಡ್ತಾಯಿದ್ದೀವಿ. ಅದರಲ್ಲಿ 2019ರಲ್ಲಿ ಕೋವಿಡ್ ಬಂದು ನಮ್ಮ ಜೀವನಾಂಶಗಳನ್ನ ಚಾಲಕರುಗಳ, ಕರ್ನಾಟಕ ರಾಜ್ಯದ ಒಟ್ಟು ಚಾಲಕರುಗಳ ಜೀವನಾಂಶ ಅಸ್ತವ್ಯಸ್ತವಾಗಿದೆ. ಅದು ಅಲ್ಲದೆ ಮಾನ್ಯ ಘನ ಸರ್ಕಾರ ಮೊನ್ನೆ ಸಾರಿಗೆ ಇಲಾಖೆಯವರ ಜೊತೆ ಮಾತಾಡಿ ಅದು ಮಹಿಳೆಯರಿಗೆ ಉಚಿತ ಬಸ್ ಬಿಡಿಸಿದ್ದಾರೆ, ಈ ಉಚಿತ ಶಕ್ತಿ ಯೋಜನೆ ಮಾಡಿದ್ದಾರೆ. ಇದ್ರೊಳಗಡೆ ನಾವು ಬದುಕಂಥದ್ದು ಎಲ್ಲಿ? ನಾವು ಯಾವ ಥರ ಬದುಕೋದು, ಜೀವನ ಮಾಡೋದು? ಮಹಾನಗರ ಪಾಲಿಕೆ ಆದರೆ ಒಂಥರ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ BMTC ನಡೀತಿದೆ. ನಮ್ದು HTT. ಈಗ ಇರೋ ಬಸ್ಗಳನ್ನೇ ಬಿಟ್ಟು, ಇರೋ ಸಾರಿಗೆ ವ್ಯವಸ್ಥೆನೇ ನಗರದೊಳಗಡೆ ಬಿಟ್ಟು ತಟಸ್ಕೊಳಕ್ಕಾಯ್ತಾ ಇಲ್ಲ. ಕೋವಿಡಿಂದ ಅರ್ಧ ಸತ್ತೋಗಿದ್ದೀವಿ, ಈ ಉಚಿತ ಬಸ್ಸಿಂದ ಅರ್ಧ ಸತ್ತೋಗಿದ್ದೀವಿ. ತಿರ್ಗಾ ಮತ್ತೆ ರ್ಯಾಪಿಡೋ, ಓಲ್ವೋ, ಊಬರ್ ಅದು ಅನಧಿಕೃತ. ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇವರು ಜಿಲ್ಲೆ ವ್ಯಾಪ್ತಿ ಒಳಗೆ, ನಗರ ವ್ಯಾಪ್ತಿ ಒಳಗೆ, ತಾಲೂಕು ವ್ಯಾಪ್ತಿ ಒಳಗೆ ಒಕ್ಕರಿಸ್ಕೊಬಿಟ್ಟು ಆಯ್ತರ 300-400 ರೂಪಾಯಿ ಜೀವನ ಮಾಡ್ತಾಯಿದ್ವಿ ಬಾಡಿಗೆ. ನೋಡಿ, ಇಲ್ಲೆಲ್ಲ ಹಿರಿಯ ಆಟೋ ಚಾಲಕರುಗಳಿದ್ದಾರೆ. ಅವ್ರ ಪರಿಸ್ಥಿತಿ ಈಗ ಹೇಳ್ತಾರೆ. ಯಾರೋ ಒಬ್ರು ಮೊನ್ನೆ ಸಿಕ್ಕಿದ್ರು, ಒಂದು ಫೋನ್ ತಗೊಳ್ರಿ, ಒಂದು ಫೋನ್ ತಗೊಬಿಟ್ಟು ಕೊಟ್ರಿ. 80% ನಮ್ಮ ಹಳ್ಳಿ ಜನಾಂಗ ಇದು. ಇದು ಮಲೆನಾಡು ಪ್ರದೇಶ ಇದು. ಈ ಮಲೆನಾಡು ಒಳಗಡೆ 80% ಆಟೋ ಚಾಲಕರು ಹಿರಿಯರಿದ್ದಾರೆ. ಅವರಿಗೆಲ್ಲ ಲ್ಯಾಪ್ಟಾಪ್ ಉಪಯೋಗಿಸೋಕ್ಕಾಗುತ್ತಾ? ಇಲ್ಲ ದೊಡ್ಡ ಮೊಬೈಲ್ ಉಪಯೋಗಿಸೋಕ್ಕಾಗುತ್ತಾ? ಆ ಸಣ್ಣದೊಂದು ಸಣ್ಣ ಮೊಬೈಲ್ ಇಟ್ಕೊಂಡು, ನೋಕಿಯಾ ಮೊಬೈಲ್ ಕೀಪ್ಯಾಡ್ ಇಟ್ಕೊಂಡ್ಬಿಟ್ಟು ಅವ್ರು ಯಾವ ಥರ ಮಾಡ್ತಾರೆ? ನಾವು ಜೀವನ ಮಾಡೋದಾದ್ರೆ ಹೆಂಗೆ? ಅದಕ್ಕೆ ಇವತ್ತು ಕನ್ನಡ ಪರ ಸಂಘಟನೆಗಳ ಒಕ್ಕೂಟಗಳು ಕೈ ಜೋಡಿಸಿದ್ದಾರೆ, ಟ್ಯಾಕ್ಸಿ ಕಾರುಗಳೆಲ್ಲ ಕೈ ಜೋಡಿಸಿದ್ದಾರೆ, ಆಟೋದರೆಲ್ಲ ಕೈ ಜೋಡಿಸಿದ್ದಾರೆ, ಆಮೇಲೆ ಸಾರ್ವಜನಿಕರು ಕೂಡ ನಮಗೆ ಕೈ ಜೋಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಈ ಮಹಾಮಾರಿ ಏನು ಈ ಕೋವಿಡ್ ಬಂತಲ್ಲ, ಆ ಥರ ಇದು ರ್ಯಾಪಿಡು, ಇದು ಹೆವಿ ಡೇಂಜರಸ್. ಇದು ಫಸ್ಟ್ ಬರ್ಬೇಕಾದ್ರೆ ಚೆನ್ನಾಗೇ ಇರುತ್ತೆ, ಬಂದಾದ್ಮೇಲೆ ಒಳಗಡೆ ಎಲ್ಲ ಕೊರೆದು ಬಿಡುತ್ತೆ. ಹಾಗಾಗಿ ನಮ್ಮನ್ನು ಜೀವನ ಮಾಡಲಿಕ್ಕೆ 4,000 ಆಟೋ ಚಾಲಕರುಗಳು ಆಟೋಗಳನ್ನೇ, ಈ 90% ಆಟೋಗಳನ್ನೇ ಅವಲಂಬಿತವಾಗಿ ನಾವು ಜೀವನ ಮಾಡ್ತಾ ಇದ್ದೀವಿ. ನಮಗೆ ಬೇರೆ ಕೆಲಸ ಮಾಡ್ಲಿಕ್ಕೆ ಬರಲ್ಲ. ತಾವುಗಳು ದಯಮಾಡಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಕೈಗೊಂಡು ನೊಂದ ಆಟೋ ಚಾಲಕರಿಗೆ, ಹಿರಿಯರಿಗೆ, ಸಮಾಜ ಸೇವೆ ಮಾಡಿರ್ತಕ್ಕಂಥ ಆಟೋ ಚಾಲಕರಿಗೆ ನ್ಯಾಯ ಕೊಡಿಸ್ಬೇಕಂತ ಈ ಮೂಲಕ ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ಡಿಸಿ ಅವರಿಗೆ ಮನವಿ ಪತ್ರ ನೀಡಲಾಯಿತು.
ದಿಲೀಪ, ದಿಲೀಪ.
ಈ ಹೋರಾಟದಲ್ಲಿ ದಿಲೀಪ್ ರಾಜ್ಯ ಉಪಾಧ್ಯಕ್ಷ, ಆಟೋ ಚಾಲಕರ ಸಂಘದ ಜಿಲ್ಲಾಧ್ಯಕ್ಷ ಜಾನಿ ಮತ್ತು ಹಾಸನ ಜಿಲ್ಲಾ ಕನ್ನಡಪರ ಮತ್ತು ಪ್ರಗತಿಪರ ಒಕ್ಕೂಟ ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ಕನ್ನಡಪರ ಮತ್ತು ಪ್ರಗತಿಪರ ಎಲ್ಲ ಜಿಲ್ಲಾಧ್ಯಕ್ಷರು ಉಪಸ್ಥಿತರಿದ್ದರು.